Hi, hello, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಕೃಷಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ವಿಚಾರಗಳಿದಾವೆ. ಸೊ ಪ್ರತಿಯೊಂದು ಅಪ್ಡೇಟ್ಸ್ ನಾನು ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತೇನೆ. ಸೊ ನೀವೇನಾದ್ರೂ ಕೃಷಿಕರಾಗಿದೆ ಅಥವಾ ನೀವೇನಾದ್ರೂ ರೈತರಾಗಿದ್ರೆ, ಟೆಕ್ನಾಲಜಿಗೆ ಸಂಬಂಧಪಟ್ಟಂತ ವಿಡಿಯೋಸ್ ಇದ್ರೆ ಅಥವಾ ಏನಾದ್ರೂ ಹೊಸ ವಿಚಾರಗಳನ್ನ, ಹೊಸ ಒಂದು ವಿಡಿಯೋಗಳನ್ನ ಅಥವಾ ಏನು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡ್ಕೊಂಡು ಕೃಷಿಯಲ್ಲಿ ಏನಾದ್ರೂ ವಿನೂತನವಾದ ಒಂದು ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ನಿಮ್ಮ ಒಂದು ಸಂದರ್ಶನವನ್ನ ಕೊಡಬಹುದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾನು ವಾಟ್ಸ್ಆಪ್ ಸಂಖ್ಯೆಯನ್ನು ಸಹ ಕೊಟ್ಟಿದ್ದೀನಿ, ಜಿಮೇಲ್ ಐಡಿಯನ್ನು ಸಹ ಕೊಟ್ಟಿರ್ತೀನಿ. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀವು ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನ ಕೊಟ್ಟಿರ್ತೀನಿ, ನೀವು ಅಲ್ಲನ್ನು ಫಾಲೋ ಮಾಡಬಹುದು. ಅದಕ್ಕೂ ಮುಂಚೆ Gowrish Gowda farming YouTube ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಯಾಕಂದ್ರೆ ಕೃಷಿಗೆ ಸಂಬಂಧಪಟ್ಟಂತ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ನನ್ನದು. ಸೊ ಸ್ನೇಹಿತರೆ, ಸಾಕಷ್ಟು ವಿಚಾರಗಳನ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಸೊ ಕೆಲವೊಂದು ವಿಡಿಯೋಸ್ಗೆ ರೆಸ್ಪಾಂಡ್ ತುಂಬಾ ಕಡಿಮೆ ಇತ್ತು. ಸೊ ಕೆಲವೊಂದು ವಿಡಿಯೋಸ್ಗೆ ರೆಸ್ಪಾಂಡ್ ತುಂಬಾ ಅದ್ಭುತವಾದ ಒಂದು ರೆಸ್ಪಾಂಡ್ ಬಂದಿರತಕ್ಕಂಥದ್ದು. ಸೊ ಔಟ್ಡೋರ್ ವಿಡಿಯೋಸ್ ನ ಮಾಡೋದ್ರಿಂದ ಸೊ ಒಂದಷ್ಟು ಜನರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡಬಹುದು. ಸೊ ಅಂತ ಒಂದು ಪ್ರಯತ್ನ ನೀವ್ ಯಾಕೆ ಮಾಡಬಾರ್ದು ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಸೊ ನಾನು ಇನ್ ಮುಂದೆ ಔಟ್ಡೋರ್ ವಿಡಿಯೋಸ್ ಸಹ ಕಂಪ್ಲೀಟ್ ಆಗಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯಾರು ರೈತರಿದ್ದೀರಾ ಅಥವಾ ಯಾರು ಸಂದರ್ಶನ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಕೆಲವರೆಲ್ಲ ಸಂದರ್ಶನ ಕೊಡ್ಬೇಕು ಅನ್ಕೋತಾರೆ, ಬಟ್ ಮುಜುಗರ ಇರುತ್ತೆ ಕೆಲವ್ರಿಗೆ, ಯಾವ ತರ ಕೇಳೋದು, ಏನ್ ಅನ್ಕೋತಾರ, ಸೊ ತರ ಇರುತ್ತೆ. ಆ ಒಂದು ಫಿಯರ್ ಬಿಟ್ಬಿಡಿ. <clears throat> ನಿಮ್ಗೇನಾದ್ರೂ ನೀವು ಹೊಸ ರೀತಿಯಲ್ಲಿ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಡಿದ್ರೆ ಅದನ್ನ ಖಂಡಿತವಾಗ್ಲೂ ನಮ್ಮ ಚಾನಲ್ ಅಲ್ಲಿ ಪ್ರಸಾರ ಮಾಡೋದಕ್ಕೆ ತಾವು ಅನುಮತಿಯನ್ನ ನಾನು ಕೊಡ್ತಾ ಇದ್ದೀನಿ. ಸೊ ನೀವು ಒಂದು ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಚಾನಲ್ಗೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಜೀವನದಲ್ಲಿ ಎಲ್ಲ ಒಂದು ಡಿಸಿಗ್ನೇಷನ್ ಇರ್ಬೋದು, ಸೊ ಪ್ರತಿಯೊಂದು ಇರ್ಬೋದು, ಬಟ್ ಫಾರ್ಮಿಂಗ್ ಅಂತ ಬಂದಾಗ ಅದು ಒಂದು ಸಪರೇಟ್ ಆಗ್ಬಿಡುತ್ತೆ. ಸೊ ಇನ್ನುಳಿದಂತೆ ಎಲ್ಲವೂ ಒಂದ್ ಕಡೆ ಆಗುತ್ತೆ. ಸೊ ಇವತ್ತು ಫಾರ್ಮಿಂಗ್ ಅಂತ ಬಂದಾಗ ಯಾರು ಸಹ ಅಷ್ಟೊಂದು ಆಸಕ್ತಿ ತೋರ್ತಾ ಇಲ್ಲ. ಅದಕ್ಕೆ ಏನೆಲ್ಲ ಕಾರಣಗಳಿದಾವೆ ಅನ್ನೋದನ್ನ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ. ಅದಕ್ಕೆ ಮೇಜರ್ ಕಾರಣ ಇವತ್ತು ರೈತಾಪಿ ವರ್ಗದ ಕುಟುಂಬಗಳಿಗೆ ಹೆಣ್ಣನ್ನು ಕೊಟ್ಟು ಮದುವೆ ಮಾಡ್ತಾ ಇಲ್ಲ. ಸೊ ಇವತ್ತು ಮೇಜರ್ ಒಂದು ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಇದು. ಸೊ ಇದು ಖಂಡಿತವಾಗ್ಲೂ ಬದಲಾಗ್ಲೇಬೇಕು, ಬದಲಾಗುತ್ತೆ. ಬದಲಾವಣೆ ಜಗದ ನಿಯಮ ಅನ್ನೋ ರೀತಿ ಇದು ಖಂಡಿತವಾಗ್ಲೂ ಬದಲಾಗ್ಲೇಬೇಕಾಗುತ್ತೆ. ಯಾಕಂದ್ರೆ ನಾವ್ ಏನ್ ಥಿಂಕ್ ಮಾಡ್ತಾ ಇದ್ವಿ, ನಮ್ಮ ಹೆಣ್ಮಕ್ಳು ಏನ್ ಥಿಂಕ್ ಮಾಡ್ತಾ ಇದ್ರೆ ಅನ್ನೋದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕೃಷಿ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಒಂದು ತಾತ್ಸಾರ ಮನೋಭಾವನೆ ಇದೆ. ಸೊ ಕೃಷಿಯಲ್ಲಿ ಲಕ್ಷಗಳಲ್ಲಿ ಕೋಟಿಗಳಲ್ಲಿ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ, ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಬಟ್ ನೀವು ಎಲ್ಲೇ ಹೋದ್ರೂ ಕೆಲಸ ಅಂತೂ 100% ಮಾಡ್ಲೇಬೇಕು. ಫ್ರೀಯಾಗಿ ಸಂಬಳ ಕೊಡ್ತಕ್ಕಂಥ ಅಥವಾ ಫ್ರೀಯಾಗಿ ಯಾರು ಸಹ ಕೊಡೋದಿಲ್ಲ. ಅವರು ಕೆಲ್ಸಕ್ಕೆ ಹೋದ್ರೆ ನೀವು ಕೆಲ್ಸಕ್ಕೆ ಹೋಗೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಎಲ್ರಿಗೂ ಒಂದೇ ಪ್ರೊಫೆಷನ್ ಬೇಕು ಅಂದ್ರೆ ಅದು ಆಗೋಲ್ಲ ಈ ಒಂದು ಸಮಾಜದಲ್ಲಿ. ಪ್ರತಿಯೊಬ್ರು ಅಷ್ಟೇ. ಸೊ ಎಲ್ರು ಥಿಂಕ್ ಮಾಡಿ ಅರ್ಥ ಮಾಡ್ಕೊಳ್ಳಿ.
ಆದಷ್ಟು ರೈತರನ್ನ ಪ್ರೋತ್ಸಾಹ ಕೊಟ್ಟು ರೈತರ ಮಕ್ಕಳನ್ನ ಮದುವೆ ಆಗುವಂತ ಒಂದು ಪ್ರಯತ್ನವನ್ನು ಮಾಡಿ, ನಿಮ್ಮ ಜೀವನ ಅದ್ಭುತವಾಗಿರುತ್ತೆ ಅಂತ ಈ ಒಂದು ವಿಡಿಯೋ ಮುಖಾಂತರ ಹೇಳುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇನ್ನು ಈ ಒಂದು ವಿಡಿಯೋ ಮುಂದುವರೆದಂತೆ ಸೊ ಸಾಕಷ್ಟು ವಿಚಾರಗಳನ್ನ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಅಥವಾ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಅಥವಾ ರೇಷ್ಮೆ ಇಲಾಖೆ ಅಥವಾ ಇನ್ಯಾವುದು ಜಲಾನಯನ ಇಲಾಖೆ, ಸೊ ಈ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಏನೆಲ್ಲ ಸ್ಕೀಮ್ಗಳಿದಾವೆ, ಏನೆಲ್ಲ ಒಂದು ಯೋಜನೆಗಳಿದಾವೆ ಇವತ್ತು ನಿಮ್ಗೆ ಗೊತ್ತಿಲ್ಲ. ಬಹಳಷ್ಟು ಜನರಿಗೆ ಈ ಒಂದು ಯೋಜನೆಗಳ ಕುರಿತು ಒಂದು ಚೂರು ಸಹ ಮಾಹಿತಿ ಗೊತ್ತಿಲ್ಲ. ಸೊ ಒಂದೇ ಒಂದು ಚೂರು ಸಹ ಮಾಹಿತಿ ಗೊತ್ತಿಲ್ಲ. ಆದ್ರೆ ಈ ಗೊತ್ತಿರ್ತಕ್ಕಂಥ ಯಾರಿಗೆಲ್ಲ ಗೊತ್ತಿರುತ್ತೋ ಅವರು ಅದ್ರಲ್ಲಿ ಕೆಲವರು ಮಾತ್ರ ಆ ಒಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ತಾರೆ, ಇನ್ ಕೆಲವರು ಶೇರ್ ಮಾಡ್ಕೊಳ್ಳೋದಿಲ್ಲ. 100 ಜನ ರೈತರಲ್ಲಿ ಒಂದು 60 ಜನಕ್ಕೆ ಮಾತ್ರ ಯಾವ ಸ್ಕೀಮ್ ಕೊಡ್ತಾರೆ, ಎಲ್ಲಿ ಕೊಡ್ತಾರೆ, ಹೇಗ್ ಕೊಡ್ತಾರೆ ಅನ್ನೋದು ಗೊತ್ತಿರ್ತಕ್ಕಂಥದ್ದು. ಇನ್ನು ಉಳಿದಂತೆ 40 ಜನ ರೈತರಿಗೆ ಪಾಪ ಮುಗ್ಧರಿರ್ತಾರೆ, ಅಂತವ್ರಿಗೆ ಗೊತ್ತಾಗೋದಿಲ್ಲ. ಸೊ ಅಂತವ್ರಿಗಾಗಿ Gowrish Gowda farming YouTube channel ಇರ್ತಕ್ಕಂಥದ್ದು. So Gowrish Gowda farming YouTube channel ಅಲ್ಲಿ ಪ್ರತಿಯೊಂದು ಅಪ್ಡೇಟ್ಸ್ ನ ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಸೊ ಕೆಳಗಡೆ ಇರ್ತಕ್ಕಂಥ ಒಂದು ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು, ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಇದರಿಂದ ನಿಮ್ಮ ಖಾತೆಯಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯ ಒಂದು ಅಮೌಂಟ್ ಕಟ್ ಆಗೋದಿಲ್ಲ, ಅದಕ್ಕೆ ನಾನೇ ಗ್ಯಾರಂಟಿ. ಸೊ ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಸಿಗುತ್ತೆ. ಸೊ ನೀವು ವಿಡಿಯೋನ ನೋಡ್ಬೋದು. ಯಾಕೆಂದ್ರೆ ಒಂದು ವ್ಲಾಗ್ ಚಾನಲ್ ಅಂತ ಬಂದಾಗ ಅಥವಾ ಒಂದು ಟೆಕ್ ಅಂತ ಬಂದಾಗ ಅದು ಅದರ ಒಂದು ಹಾವಭಾವಗಳು ಬೇರೆ ಇರ್ತವೆ, ಅದರ ಒಂದು ವ್ಯೂಸ್ ಇರ್ತಕ್ಕಂಥದ್ದು, ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥದ್ದು ಬೇರೆ ಇರುತ್ತೆ. ಆದ್ರೆ ಒಂದು ಕೃಷಿ ಅಂತ ಬಂದಾಗ ಸಾಕಷ್ಟು ವ್ಯೂಸ್ ಕಡಿಮೆ ಇರ್ತಕ್ಕಂಥದ್ದು ಅಥವಾ ಸಬ್ಸ್ಕ್ರೈಬರ್ ಸಂಖ್ಯೆ ಕಡಿಮೆ ಇರ್ತಕ್ಕಂಥದ್ದು. ಸೊ ರೈತರೇ ವಿಡಿಯೋಸ್ನ ನೋಡ್ತಾರೆ, ಆದ್ರೆ ರೈತರೇ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ನಿಮ್ಮನ್ನ ಅಥವಾ ನಿಮ್ಮ ಮನೆ ಮಗನನ್ನ ನೀವೇ ಬೆಳೆಸಿಲ್ಲ ಅಂದ್ರೆ ಇನ್ಯಾರು ಬೆಳೆಸ್ತಾರೆ? ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆ ಮಗನನ್ನ, ನಿಮ್ಮ ಮಗನನ್ನ ನೀವೇ ಬೆಳೆಸಿಲ್ಲ ಅಂದ್ರೆ ಯಾರು ಬೆಳೆಸ್ತಾರೆ? ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಸೊ ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥ ಪ್ರತಿಯೊಬ್ರು ಅಷ್ಟೇ ಕೃಷಿಗೆ ಸಂಬಂಧಪಟ್ಟಂತೆ ಯಾರೇ ಒಂದು ಮಾಹಿತಿ ಕೊಡ್ಲಿ, ಅವರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಿ. ನಾನೇ ಅಂತಲ್ಲ, ಯಾರೇ ಬರಲಿ ಯೂಟ್ಯೂಬರ್ಸ್, ಕನ್ನಡ ಅಂತ ಬಂದಾಗ ನಮ್ಮ ಭಾಷೆಗೆ ಪ್ರಥಮ ಒಂದು ಆದ್ಯತೆಯನ್ನು ನಾವು ಕೊಡಬೇಕಾಗುತ್ತೆ. ಸೊ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಯಾವ ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ಏನೆಲ್ಲ ಒಂದು, ಯಾವ ಯಾವ ಇಲಾಖೆಗಳಲ್ಲಿ ಏನೆಲ್ಲ ಒಂದು ಸ್ಕೀಮ್ಸ್ ನಿಮಗೆ ಸಿಗ್ತವೆ, ನೀವು ಯಾವ ತರ ತಗೋಬೇಕು ಅನ್ನೋದನ್ನ ನಾನು ಪ್ರತಿಯೊಂದನ್ನು ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗಲೇ 500 ವಿಡಿಯೋಸ್ಗಿಂತ ಹೆಚ್ಚಿನ ವಿಡಿಯೋಸ್ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದು ವಿಡಿಯೋಸು ನಿಮ್ಗೆ ಉಪಯುಕ್ತ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಆದ್ರೆ ಇನ್ನುಳಿದಂತೆ 70ರಿಂದ 80ರಷ್ಟು ವಿಡಿಯೋಸು ಕೃಷಿಗೆ ಸಂಬಂಧಪಟ್ಟಂತೆ ನಾನು ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಸಣ್ಣ ಪ್ರಯತ್ನಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಲಿ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆ್ಯಡ್ ಮಾಡ್ಕೊಂಡೇ ಇರ್ತೀರಾ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮತ್ತಷ್ಟು ವಿಚಾರಗಳನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.